ನಾವು K R market ಬಂದಿದ್ದೀವಿ ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗಿಗೆ ಅಂತ.
ಒಂದ್ ಎರಡು ನಿಮಿಷ.
ನಾವಲ್ಲೇ ಬೆವತ್ತೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಉಸಿರಾಡಕ್ ಕೂಡ ಜಾಗ ಇಲ್ಲ. ಬಟ್ ಎಲ್ಲ ಕಡೆ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಹಣ್ಣು ಮತ್ತೆ ಇದು ಅಕ್ಕಿ ಕುಬ್ಸಕ್ಕೆ ಸ್ಟ್ಯಾಂಡು ಎಲ್ಲ ತಗೊಬೇಕು. ಸೊ ಬನ್ನಿ ತೋರಿಸ್ತೀವಿ. ಸೊ ಇಲ್ಲಿ ಏನೇನು ಸಿಗತ್ತೆ, ಎಷ್ಟು ಪ್ರೈಸು ಎಲ್ಲನೂ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀವಿ.
ಜನ ನೋಡಿ ಎಷ್ಟು ಜನ ಇದಾರೆ. ಎಲ್ಲ ಕಡೆ ಗಿಜ್ಜಿ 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 ಅನ್ನೋದು.
ಜೋರಾಗಿ ಮಾತಾಡ್ಬೇಕು.
ಇಲ್ಲೆಲ್ಲ ತರಕಾರಿಗಳಿದಾವೆ, ಹಣ್ಣಿಲ್ಲ.
ಹಣ್ಣು ಇದು ತರಕಾರಿ ಮಾರ್ಕೆಟು,
ಆ ಕಡೆ ಹೋಗೋಣ ನೋಡಿ, ತರಕಾರಿ ಮಾರ್ಕೆಟ್.
ಹಣ್ಣು ಆ ಕಡೆ,
ಸರಿ ಬಾ ನೋಡೋಣ ತರಕಾರಿ.
ಅದು ಹೂವು ಮಾರ್ಕೆಟು.
ನೋಡಿ ಸುಮ್ಮನೆ ನೋಡೋಣ. ಜ್ಞಾಪಕ ಆಯ್ತಾ ಹೂವು ಮಾರ್ಕೆಟಲ್ಲಿ ಏನ್ ಮಾಡಿದ್ದೆ?
ನಮ್ಮ ಫೋಟೋ ಶೂಟ್ ನಡ್ದೈತಲ್ಲ.
ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ದೆ.
ಸರಿ, ಚಿಕ್ಕದು ಎಷ್ಟು ಸರ್ ಇದು? Not responding, busy.
ನೋಡು ಬಳೆಗಳು.
One eternity later.
ಅದೇ ತಗೊಮ್ಮ. ನೋಡಿ ಇದೆಲ್ಲ ಮುನ್ನೂರೈವತ್ತು ರೂಪಾಯಿ ಚಿಕ್ಕದು ಕೈ. ಅಲ್ಲಿದೆಯಲ್ಲ ಅದೆಲ್ಲ ದೊಡ್ಡದು, ಅದು ದೊಡ್ಡದೆಲ್ಲ ಆರ್ನೂರ ಐವತ್ತು. ಇಲ್ಲೆಲ್ಲ ಮುಖವಾಡ ಇದೆಲ್ಲ ಇದೆ ನೋಡಿ. ಫೈನಲಿ ಈ ಸ್ಟ್ಯಾಂಡ್ ತೊಗೊಂಡಿದ್ದೀವಿ. ಸೊ ಫೋರ್ ಸೆವೆಂಟಿ ಫೈವ್ ಹೇಳಿದ್ರು ಅವರು, ನಾವು ಫೋರ್ ಹಂಡ್ರೆಡ್ ಕೊಟ್ವಿ. ಸೊ ಇದು ಕ್ಲ್ಯಾಂಪ್ ಎಲ್ಲ ಇದೆ, ಚೆನ್ನಾಗಿದೆ, ಗಟ್ಟಿಯಾಗಿರತ್ತೆ ಕಲ್ಶ ಇಟ್ಟು.
ಆ್ಯಂಡ್ ಇದು ಚೇಂಜಸ್ ಮಾಡ್ಬೋದು,
ಹ್ಞೂ ಇಲ್ಲಿ ಬೇರೆ ಬೇರೆ ತೂತಿದೆ, ನೀವು ಯಾವ್ದು ಬೇಕೋ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮಾಡ್ಕೊಬೋದು.
ಎಷ್ಟು ಹೈಟ್ ಬೇಕೋ ಅಷ್ಟಕ್ಕೆ ಮಾಡ್ಬೋದು.
ಚೆನ್ನಾಗಿದೆ ಇದು. ಇಲ್ಲಿ ದೇವ್ರ ಮುಂದೆ ಇಡೋಕ್ಕೆ ತಟ್ಟೆಗಳು, ಹೂವು, ಸ್ವೀಟ್ಸು ಏನಾದರೂ ಇಡೋಕ್ಕೆ ಬಂದಿದ್ದೀವಿ. ಎಲ್ಲ ಫಿಫ್ಟಿ ಸಿಕ್ಸ್ಟಿ ಈ ಥರ ಹೇಳ್ತಾರೆ.
ಸರಿ ಕೊಡಿ, ಇದು ಎಷ್ಟಾಗತ್ತೆ ಕಮ್ಮಿ ಮಾಡಿ ಕೊಡಿ.
ಅದೆಷ್ಟು ಮೇಲ್ಗಡೆದೆಷ್ಟು? ಸಿಕ್ಸ್ಟಿನಾ? ಆ ಚಿಕ್ಕದಿದೆ ನೋಡಿ. ಇದು ಸ್ಕ್ರೀನ್ ತೊಗೊಂಡಿದ್ದೀವಿ, ಈ ಥರ ಇದೆ. ಇದೆಲ್ಲ ತೊಗೊಂಡು ಏನೇನು ಮಾಡ್ತೀವೋ ಗೊತ್ತಿಲ್ಲ, ಇದೆಲ್ಲ ತೊಗೊಂಡು ಏನೇನು ಮಾಡ್ತೀವೋ ಗೊತ್ತಿಲ್ಲ. ಡೆಕೋರೇಷನ್ ಪ್ರಿಪ್ರೇಷನ್ ವಿಡಿಯೋ ಕೂಡ ತೋರಿಸ್ತೀವಿ ನಿಮಗೆ, ಯಾವ ಥರ ಡೆಕೋರೇಟ್ ಮಾಡ್ತೀವಿ ಅನ್ನೋದನ್ನ ಕೂಡ. ಸುತ್ಕೊಂಡು ಎಲ್ಲೆಲ್ಲೋ ಬಂದ್ಬಿಟ್ಟಿದ್ದೀವಿ, ಎಕ್ಸಿಟೇ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದೀವಿ ನಾವು. ಓಕೆ ಓಕೆ, ಇವಾಗ ಗೊತ್ತಾಯ್ತು. ಹಾಂ, ಇಲ್ಲೇ ಹೂವು ಮಾರ್ಕೆಟ್ ಇರೋದು. ಏ ಇದು ಅಲ್ಲ ಪಾ, ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಅಯ್ಯೋ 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 ಅಯ್ಯೋ.
ಇಡೀ ಬೆಂಗಳೂರೇ ಇಲ್ಲಿಗೆ ಬಂದ್ಬಿಟ್ಟಿದೆ ಅನ್ಸುತ್ತೆ. ಜೋಳಿ ಐವ, ಜೋಳಿ ಐವ, ಜೋಳಿ ಐವ, ಜೋಳಿಗೆ ಐವ. ಪೈನಾಪಲ್ ನೋಡಿ ಎಷ್ಟು ಪುಟ್ ಪುಟಾಣಿಯಾಗಿದೆ, ಜೋಡಿ ಐವತ್ತಂತೆ. ಜೋಳಿಗೆ ಐವ. ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬ್ ನೋಡ್ತೀರಾ? Mr and Mrs Kannadiga ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Mister and Missus Kannadiga.
ನಮ್ಮ ಜನಕ್ಕೆ ಸ್ವಲ್ಪನೂ ಸೆನ್ಸೇ ಇಲ್ಲ. ನೋಡಿ ಇಲ್ಲಿ ಎಷ್ಟು ರಶ್ ಇದೆ. ಆ ಕಡೆಯಿಂದ ಎರಡು ಲೈನ್ ಬರ್ತಾ ಇದೆ, ಈ ಕಡೆಯಿಂದ ಎರಡು ಲೈನ್ ಬರ್ತಾ ಇದೆ. ಜನ ಆ ಕಡೆ ಬಿದೋಗ್ತಾ ಇದ್ದಾರೆ. ಹೋಗ್ತಾ ಹೋಗ್ತಾ ಜಾಗ ತುಂಬ ಸಣ್ಣದಾಗ್ತಾ ಇದೆ. ಇಲ್ಲೊಂದು ಅಮ್ಮ ಬಂದ್ಬಿಟ್ಟು ಹಿಂದೆಯಿಂದ ತಳ್ಕೊಂಡು ಹೋಗ್ತಾವಳೆ. ನನಗಂತೂ ಫುಲ್ ಸಿಟ್ಟು ಬಂದ್ಬಿಡ್ತು, ಬೈದಿದ್ದೀನಿ, ಕೇಳಿಸ್ಕೊಳ್ಳಿ.
ತಾಳಿಯಲ್ಲಿ ಜಾಗ ಇಲ್ಲ, ಬಾಳ ಪಾರೆ. ನಾವು ಎಲ್ಲ ಕಾಯ್ತಾ ಇಲ್ವಾ ಅಲ್ಲಿ? ಹಾ, ಸುಮ್ಮನೆ ಸುಮ್ಮನೆ ತಳ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಇಟ್ಕೊಂಡಿದ್ದಾರೆ ನೋಡಿ. ತುಳ್ ಅಲ್ವಾ ಅಲ್ಲಿ ಯಾರಿಗಾದ್ರು ಸ್ವಲ್ಪ ಸಮಾಧಾನ ಇರಿ. ಯಾಕೆ ಜಾಗ ಇಲ್ಲ ತಾಳ್ಮ. ತಾಳ ಅಲ್ಲಿ ಬಂದ್ರು ಆಯ್ತು, ಜನ ಬಂದ್ರು. ಎಷ್ಟು ರಶ್ ಇದೆ ಅಂದ್ರೆ ಲಿಟ್ರಲಿ ಉಸಿರಾಡಕ್ಕೂ ಜಾಗ ಇರಲಿಲ್ಲ ನಮ್ಗಲ್ಲಿ. ಎಲ್ಲಾ ಕಡೆಯಿಂದ ತಳ್ತಾ ಇರಲ್ಲ ತರ ಜಂಕ್ಷನ್ ತರ ಇತ್ತು. ಬರೀ ಜನ, ಫುಲ್ಲು ಜನ, ಎಲ್ಲಾ ಕಡೆಯಿಂದ ತಳ್ಳಾಕ್ಬಿಟ್ರು ನಮ್ಮನ್ನ. ಆ ವಯಸ್ಸಾದವರೆಲ್ಲ ಬಂದ್ರೆ ತುಂಬಾ ಕಷ್ಟ, ಆಗಲ್ಲ ನಮ್ಗೇನೆ. ಎಲ್ಲಾ ಕಡೆಯಿಂದ ತಳ್ಳಾಕ್ತಾ ಇದ್ರು. ಸ್ವಲ್ಪ ಹೆಣ್ಮಕ್ಳು, ವಯಸ್ಸಾದವರೆಲ್ಲ ಸ್ವಲ್ಪ ಹುಷಾರಾಗಿ ಬರ್ಬೇಕು. ಇಲ್ಲಿ ತರಕಾರಿ ತಗೊಂತಾ ಇದೀವಿ. ಎಸ್ಮಾ ಬೀಟ್ರೂಟು ನಲ್ವತ್ತು ರೂಪಾಯಿ. ಎಲ್ಲ ಸ್ವಲ್ಪ ಕಡಿಮೆನೇ ಇದೆ. ಮನೆ ಹತ್ರ ಎಲ್ಲ ಬೀನ್ಸ್ ಎಲ್ಲ ಎಂಬತ್ತು ಆ ಥರ ಹೇಳ್ತಾರೆ, ಇಲ್ಲಿ ಅರವತ್ತು ಆ ಥರ. So obviously K R market ಅಂದಮೇಲೆ ನೋಡಿ ಬೆಂಡೆಕಾಯಿ ನೋಡಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತದೆ, ಚೆನ್ನಾಗಿದೆ ಬೆಂಡೆಕಾಯಿ. ಎಲ್ಲ ಶಾಪಿಂಗ್ ಆಯಿತು, ಆಲ್ಮೋಸ್ಟ್ ಮುಗಿಸಿದ್ವಿ. ಫುಲ್ಲು ಸುಸ್ತಾಗೋಯ್ತು. ಎಷ್ಟೊಂದು ಜನ ವಯಸ್ಸಾದವ್ರು ಬಂದಿದ್ರು, ಸುಮ್ಮನೆ ತಳ್ತಾ ಇದ್ರು.
ತಳ್ತಾ ಇದ್ರು.
ಏನು ಒಂದು ಸ್ವಲ್ಪನೂ ಮ್ಯಾನರ್ಸೇ ಇಲ್ಲ.
ಹೌದು,
ಸ್ವಲ್ಪ ಸಮಾಧಾನವಾಗಿ ಹೋಗೋಣ, ಏನೂ ಇಲ್ಲ.
ಜಗಳ ಆಡ್ಕೊಂಡು.
ಅದು ಜಗಳ ಆಡ್ಕೊಂಡು ಹೊಡೆದಾಡ್ಕೊಂಡು. ಪ್ಲಸ್ ಇನ್ನೊಂದೇನು ಅಂದರೆ ಜನಕ್ಕೆ ಎಲ್ಲರೂ ತಳ್ಬೇಕಾದ್ರೆ ಅವರು ತಳ್ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಸೊ ಅದೊಂದು. ಸೊ ಅದಕ್ಕೆ ಎಲ್ಲರೂ ಒಂಥರ ಇದ್ರೆ ಜನನು ಸಮಾಧಾನವಾಗಿರ್ತಾರೆ. ಬಟ್ ಒಂದು ಆಲ್ಮೋಸ್ಟ್ ಒಂದು ಹತ್ರ ಹತ್ರ ಒಂದು two two thousand five hundred shopping ಮಾಡಿದ್ವಿ. ಉಳ್ಸಿದ್ವಿ, ತುಂಬ ಉಳ್ಸಿದ್ವಿ. ಸೊ ಮೆಟ್ರೋಲ್ ಬಂದ್ವಿ, ಮೆಟ್ರೋಲ್ ಹೋಗ್ತಾ ಇದೀವಿ. So easy access. So ನೀವು ಕೂಡ ಯಾರಾದರೂ ಹಬ್ಬ ಇದ್ದಾಗ ಎಕ್ಸ್ಪ್ಲೋರ್ ಮಾಡಿ, ತುಂಬ ಚೆನ್ನಾಗಿದೆ.
ಅಂದ್ರೆ ಈ ಬೆಳಗ್ಗೆನೆ ಬೇಗ ಬಂದ್ರೆ ಒಳ್ಳೇದು, ಜನ ಅವಾಗ ತುಂಬಾ ಜನ ಇರಲ್ಲ.
ಹೌದು, ತುಂಬ ಜನ ಇರಲ್ಲ.
ಅದು ಇನ್ನ ಒಂದಿನ ಇದೆ, ಇನ್ನ ಶುಕ್ರವಾರ ಹಬ್ಬ, ಇವಾಗ ನಾವು ಬುಧವಾರನೇ.
ಹಾ, ನಾಳೆ ಆಕ್ಚುಲಿ ನಾಳೆ ಆಕ್ಚುಲಿ ಇದೆಲ್ಲ ರಜಾ, ಆಫೀಸೆಲ್ಲ ರಜಾ. ಅವಾಗಂತೂ ಬಂದ್ರಂತೂ ಜನ ಇನ್ನ ದೊಂಬಿ ಇರ್ತಾರೆ. ಸೊ ನೋಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಬನ್ನಿ. ನಾವು ವೀಕ್ ಡೇ ಬಂದ್ರೇನೆ ಹಿಂಗಿದ್ದಾರೆ.
ಹೌದು,
ಸೊ ಪಬ್ಲಿಕ್ ಹಾಲಿಡೇ ಅಂದ್ರೆ ಇನ್ನ ಜಾಸ್ತಿ ಇರ್ತಾರೆ. ಸೊ ನೋಡ್ಕೊಂಡು ಬನ್ನಿ. ಸೊ ನಾವು ಇವಾಗ ಮೆಟ್ರೋ ಮೆಟ್ರೋಯಿಂದ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋದಾದ್ಮೇಲೆ ಸೊ ಹಬ್ಬದ ದಿವಸ ನಿಮಗೆ ಎಲ್ಲಾನು ಡೆಕೋರೇಷನ್ ಯಾವ ಥರ ಮಾಡ್ತಾ ಇದೀವಿ, ನಮ್ಮ ಲಕ್ಷ್ಮಿ ಯಾವ ಥರ ಇದೆ, ಸೊ ಅದೆಲ್ಲ ತೋರಿಸ್ತೀವಿ. ಸೊ ಸ್ಟೇ ಟ್ಯೂನ್ಡ್.
ನಾನು ಇಲ್ಲೇ ಇದ್ದೀನಲ್ಲ.
ಇವ್ರು ನನ್ನ ಲಕ್ಷ್ಮಿ, ನಮ್ಮ ಲಕ್ಷ್ಮಿ ಅಲ್ಲ, ನಮ್ಮ ಮನೆ ಲಕ್ಷ್ಮಿನ ತೋರಿಸ್ತೀವಿ.
ನೋಡಿ, ಈಗ ಸ್ಕ್ರೀನ್ ಹಾಕಿದ್ದೀವಿ, ಬ್ಯಾಕ್ಗ್ರೌಂಡ್ ಸ್ಕ್ರೀನು ಅಷ್ಟೇ. ಅದಕ್ಕೆ ದೊಡ್ಡ ಸಾಹಸ ಮಾಡಿದ್ದಾರೆ, ಇದು ತೂಕ ತಡೆಯಲ್ಲ ಅಂತ ಏನೇನೋ ಮಾಡಿ ತಂತಿ ಎಲ್ಲ ಹಾಕಿ ಮಾಡಿದ್ದಾರೆ. ಇಲ್ಲಿ ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಮೆಹಂದಿ ಹಾಕ್ತಾಯಿದ್ದಾಳೆ ಅರ್ಚನಾ. ಅವಳು ಅವಳೇ ಹಾಕ್ಕೊಂಡಿದ್ದಾಳೆ ಒಂದು ಕೈಗೆ, ಇನ್ನೊಂದು ಕೈಗೆ ನಾನು ಹಾಕ್ಬೇಕಂತೆ, ನಂಗೆ ಹಾಕಕ್ಕೆ ಬರಲ್ಲ, ಬರೀ ಹೆಸರು ಬರೀತೀನಿ ಅಷ್ಟೇ ನಾನು. ಸೊ ಫುಲ್ಲು ಫಿನಿಶ್ ಆದಮೇಲೆ ಹೇಳ್ತೀನಿ ಯಾವ ಥರ ಇರುತ್ತೆ ಏನಂತ ಕಾಣಿಸುತ್ತೆ. ಟೈಮ್ ಲ್ಯಾಪ್ಸ್ ಕೂಡ ಹಾಕ್ತಾಯಿದ್ದೀವಿ. ಸೊ ವೆಲ್ ಫೈನಲಿ
ಇನ್ನ ಆಗಲ್ಲ, ಇನ್ನ ಫೈನಲ್ ಇಲ್ಲ, ನಾಳೆ ಬೆಳಗ್ಗೆ ಎಲ್ಲ ಅದು ಫೈನಲ್.
ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ, ಏಯ್ಟಿ ಪರ್ಸೆಂಟ್ ಆಗಿದೆ. ಮುಕ್ವಾಡ ಗಿಕ್ವಾಡ ಎಲ್ಲ ಇಡಬೇಕು ಅಷ್ಟೇ. ಸೊ ಓವರ್ ಆಲ್ ಈ ಥರ ಕಾಣಿಸ್ತಾ ಇದೆ ಅದು. ನಾನೇ ಎಲ್ಲ ಮಾಡಿರೋದು, ಇವ್ರು ಸುಮ್ಮನೆ ಹೆಲ್ಪ್ ಮಾಡಿದ್ದಾರೆ ಅಷ್ಟೆ.
ಹೌದಪ್ಪ.
ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ಬೆಳಗ್ಗೆ ಆಗಿದೆ. ಈಗೆಲ್ಲ ಪ್ರಿಪ್ರೇಷನ್, ಹಣ್ಣೆಲ್ಲ ಇಟ್ಟಿದ್ದೀವಿ. ಮುಖವಾಡವನ್ನು ಹಾಕ್ಬೇಕೀಗ. ಮುಖವಾಡ ಹಾಕಿದ್ರೆ, ಹೂವು ಎಲ್ಲ ಹಾಕಿದ್ರೆ ಪೂಜೆಗೆ ರೆಡಿ. ಎಂಟೂವರೆ ಒಳಗಡೆ ಪೂಜೆ ಹಾಕಬೇಕು. ಸೊ ಅಷ್ಟೊತ್ತಿಗೆ ಎಲ್ಲ ಫಾಸ್ಟ್ ಫಾಸ್ಟಾಗಿ ಮುಗಿಸ್ಬೇಕು. ಮುಖವಾಡದ್ದು ಫೈನಲ್ ಟಚಸ್ ರೆಡಿ ಆಗ್ತಾ ಇದೆ. ಮಸ್ಕಾರ, ಕಣ್ಕಪ್ಪು,
ಮಸ್ಕರ ಎಲ್ಲ ಕಣ್ಕಪ್ ಮಾತ್ರ. ಮಸ್ಕರ ಹಾಕೋದೇನ ಕೇಳು.
ಏನೇನೋ ಐಬ್ರೋಸ್ಗೆ,
ಐಬ್ರೋಸ್ಗಂತೆ, I ಲ್ಯಾಶಸ್ಗೆ.
ಹಾಂ I lashes.
ಹ್ಞೂ
ನೆಕ್ಸ್ಟ್ ಇವಾಗ ಲಿಪ್ಸ್ಟಿಕ್ಕು ಎಲ್ಲ ಹಾಕ್ತಾರೆ ಮೇಡಮ್.
ನಮಃ ಓಂ ಪ್ರಕೃತಿಯ ನಮಃ, ಓಂ ವಿಕೃತಿಯ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತ ಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯೇ ನಮಃ, ಓಂ ಸುರಭ್ಯೇ ನಮಃ, ಓಂ ಪರಮ ಸಿದ್ಧಿ ಬುದ್ಧಿ ಪ್ರದಾ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಹಾ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಲಕ್ಷ್ಮೀ ಬಾರ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.